ಸೀಮಿತವಾಗಿ ಮಾಡಿದಂತ ಅಪಮಾನ ಅಂತ ಹೇಳಿ ನಾನು ಭಾವಿಸಲ್ಲ. ಇಡೀ ದೇಶದ ರೈತರಿಗೆ ಆದಂತ ಅಪಮಾನ ಅಂತ ಹೇಳಿ ನಾನು ಭಾವಿಸ್ತೇನೆ. ಯಾಕೆ ಅಂದ್ರೆ ಇದು ಒಂದಲ್ಲ ಒಂದು ಕಡೆ ಈ ತರ ಪಂಚೆ ಉಟ್ಟಂತ ಸಾಮಾನ್ಯ ರೈತ, ಬಡವ ಒಬ್ಬ ಈ ತರದ ಸಾರ್ವಜನಿಕ ಸ್ಥಳಕ್ಕೆ ಬಂದ್ರೆ ಅಪಮಾನ ಮಾಡ್ತಾರೆ ಅನ್ನೋದಾದ್ರೆ ಇದು ಯಾವ ಸೀಮೆ? ಈ ಮಾಲ್ಗಳು, ಈ ಮೆಟ್ರೋಗಳು, ಈ ಕ್ಲಬ್ಗಳು ಇವೆಲ್ಲ ಇದು ಇಂಥದ್ದನ್ನ ಯಾವುದೇ ಕಾರಣಕ್ಕೆ ಈ ಭಾರತ ದೇಶದ ಸಂವಿಧಾನದ ಕೆಳಗಡೆ ಇಲ್ಲ. ಯಾಕೆ ಇಂಥ ಅಪಮಾನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ? ಇದು ಇದು ಆಗಬಾರ್ದು. ಕರ್ನಾಟಕ ಸರ್ಕಾರ ನೀವು ಏನಂತ ಪರವಾನಗಿ ಕೊಟ್ಟಿರ್ತೀರಿ? ಇಲ್ಲಿ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದಂಗೆ ಸಾರ್ವಜನಿಕರಿಗೆ ಹೆಚ್ಚಿನ ಸೌಲಭ್ಯಗಳನ್ನ ಕೊಟ್ಟು ನಾನು ಈ ಮಾಲ್ ನಡೆಸ್ತೇನೆ, ಸರಿಯಾಗಿ ತೆರಿಗೆ ತುಂಬುತ್ತೇನೆ, ಎಲ್ಲ ಕಾನೂನನ್ನ ಪಾಲನೆ ಮಾಡ್ತೇನೆ ಅಂತ ಹೇಳಿ ಇವನು ಈ ತರದ ದುರಹಂಕಾರವನ್ನ ವ್ಯಕ್ತಪಡಿಸ್ತಾರೆ ಅಂದ್ರೆ ಇದು ಅಂತದ್ದು. ಅದು ವಿಶೇಷವಾಗಿ ರೈತನಿಗಾಗಿದ್ದು ಬಹಳ ಅವಮಾನ. ದೇಶಕ್ಕೆ ಅನ್ನ ಕೊಡ್ತಾನೆ, ಹಾಲು ಕೊಡ್ತಾನೆ, ಹಣ್ಣು ಕೊಡ್ತಾನೆ, ತರಕಾರಿ ಕೊಡ್ತಾನೆ, ಮೊಟ್ಟೆ ಮಾಂಸ ಕೊಡ್ತಾನೆ, ಬಟ್ಟೆ ಕೊಡ್ತಾನೆ, ತೆರಿಗೆ ಕೊಡ್ತಾನೆ. ಇಷ್ಟೆಲ್ಲ ಕೊಡುವಂತವನಿಗೆ ಅಪಮಾನ ಮಾಡ್ತೀರಿ ಅಂದ್ರೆ ಏನು? ಇಲ್ಲೆಲ್ಲ ನಿಂತಿರೋರು, ಈ ಮಾಲ್ ಒಳಗಡೆ ಇರೋರು ಎಲ್ಲ ಯಾರು? ರೈತರ ಮಕ್ಕಳೇ. ಈ ಹೊಸಳ್ಳಿ ಯಾವುದು, ಕುರುಬರಳ್ಳಿ ಯಾವುದು, ಮಾರೇನಹಳ್ಳಿ ಯಾವುದು, ಇಲ್ಲಿ ಅಗ್ರಹಾರ ಯಾವುದು, ಇವೆಲ್ಲ ಎಲ್ಲಿವು? ಇದೆಲ್ಲ ಅಮೆರಿಕನ ಅಥವಾ ಇದೇನು ಆ, ಕ್ಯೂಬಾನ ಅಥವಾ ಜಪಾನ್, ಜರ್ಮನಿಯ? ಇವರೇನು ಮಲ್ಟಿನ್ಯಾಷನಲ್ ಕಂಪನಿಯ? ಗಂಗಮ್ಮ ತಿಮ್ಮಯ್ಯ ಮಾನ ಮರ್ಯಾದೆಯಿಂದ ನಡ್ಕೊಳ್ಳೋದನ್ನ ಕರ್ನಾಟಕ ಸರ್ಕಾರ ಇವರಿಗೆ ವಾರ್ನಿಂಗ್ ಮಾಡಬೇಕು ಮತ್ತೆ ಇವ್ರಿಗೆ ಹೇಳ್ಬೇಕು.